ಭೀಮಾ ತೀರದ ಬಾಗಪ್ಪ ಹರಿಜನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳ ಕಡೆಗೆ ಗಮನ ಕೊಡ್ತಾ ಬರೋಣ ನಾವು. ಪ್ರಕರಣದ ಆರೋಪಿ ಪ್ರಕಾಶ್ ಅಲಿಯಾಸ್ ಪಿಂಟು ಅಲಿಯಾಸ್ ಪಿಂಟ್ಯಾ, ಇವನು ಸುಳಿವೆ ಇಲ್ಲಿವರೆಗೂ ಸಿಕ್ಕಿಲ್ಲ ಅಂತ. ಇವನು ಮರ್ಡರ್ ಮಾಡಿಸ್ಬಿಟ್ಟಿದ್ದಾನ ನಮಗೆ ಗೊತ್ತಾ? No, we don't know. ಇವನೊಬ್ಬ ಆರೋಪಿ ಅಷ್ಟೇ ಇಲ್ಲಿ. ಯಾಕಂತ ಹೇಳಿದ್ರೆ ಒಬ್ಬ ಇವರ ಅಣ್ಣ ಒಬ್ಬ ವಕೀಲರಿದ್ದರು, ಆ ವಕೀಲರ ಸಾವಿನಲ್ಲಿ ಬಾಗಪ್ಪನ ಪಾತ್ರ ಇತ್ತು ಅಂತ ಒಂದು ಆರೋಪ ಕೇಳಿ ಬಂದಿತ್ತು. ಬಾಗಪ್ಪನೋ ಬಾಗಪ್ಪನ ಕಡೆಯವರೋ ಆ ವಕೀಲರನ್ನ ಸಾಯಿಸ್ಬಿಟ್ಟಿದ್ದಾರೆ ಅಂತ. ಸೊ ಇದೀಗ ಬಾಗಪ್ಪನ ಮರ್ಡರ್ ಯಾವಾಗ ಆಗುತ್ತೋ ಅವಾಗಿಂದ ಪ್ರಕಾಶ್ ಅಲಿಯಾಸ್ ಪಿಂಟ್ಯಾ ಇದ್ದಾನಲ್ಲ, ಇವನೇನು ಮಾಡ್ದ, ನ್ಯಾಯ ಸಿಕ್ತೀಗ ನನಗೀಗ ಸಮಾಧಾನ ಆಯಿತು ಅಂತ ಅವ್ನು ಸ್ಟೇಟಸನ್ನು ಹಾಕಿದ. ಇದಾದ ಮೇಲೆ ಎಲ್ಲಿ ಹೋದ ಪ್ರಕಾಶ ಅಥವಾ ಪಿಂಟ್ಯಾ ಅಂತ ನೋಡಿದ್ರೆ ಇವನು ಸುಳಿವು ಇಲ್ಲಿವರೆಗೂ ಸಿಕ್ಕಿಲ್ಲ. ಪಿಂಟಿನ ಮೇಲೆ ದೂರು ದಾಖಲಾಗುತ್ತೆ. ಪಿಂಟ್ಯಾ ಅಲಿಯಾಸ್ ಪ್ರಕಾಶ್ ಇದೀಗ ಎಸ್ಕೇಪ್ ಆಗಿದ್ದಾನೆ ಒಂದು ಕಡೆ. ಇವನು ವಕೀಲ ರವಿ ಅಗರ್ಖೇಡ್ನ ಸಹೋದರ ಇದ್ದಾನೆ ಪಿಂಟ್ಯಾ. ಗಾಂಧಿ ಚೌಕ ಠಾಣೆಯಲ್ಲಿ ದೂರು ಕೊಟ್ಟಿದ್ದಿದ್ದು ಬಾಗಪ್ಪನ ಮಗಳು ಗಂಗೂಬಾಯಿ. ವಕೀಲ ರವಿ ಅಗರ್ಖೇಡನ್ನ ಮರ್ಡರ್ ಆಗುತ್ತಲ್ಲ, ಆ ರವಿ ಅಗರ್ಖೇಡನ ಸಹೋದರನೇ ಈ ಪಿಂಟ್ಯ. ಇದೀಗ ಈ ಥರ ಸ್ಟೇಟಸ್ ಹಾಕಿದ್ದು ನೋಡಿ, ನನ್ನ ತಂದೆಯನ್ನು ಸಾಯಿಸಿರೋದೇ ಪಿಂಟ್ಯ ಮತ್ತವನ ಕಡೆಯವರು ಅಂತ ದೂರನ್ನು ಕೊಟ್ಟಿರೋದು ಬಾಗಪ್ಪನ ಮಗಳು ಗಂಗೂಬಾಯಿ. ಎಲ್ಲಿ? ಗಾಂಧಿ ಚೌಕ ಪೊಲೀಸ್ ಠಾಣೆಯಲ್ಲಿ. ರವಿ ಸಹೋದರ ಪಿಂಟ್ಯ ಹಾಗೂ ಸಹಚರರಿಂದ ಈ ಕೃತ್ಯ ಅಂತ ದೂರಲ್ಲಿ ಹೇಳಿರೋದೆಲ್ಲಿ? ದೂರಲ್ಲಿ ಹೇಳಿರೋದೇ ಅದು. ನೋಡಿ, ಇವನು ಪಿಂಟ್ಯ ಅಂತ. ಇದೀಗ ಪಿಂಟ್ಯಾನ ಬಂಧನಕ್ಕೆ ಗಾಂಧಿ ಚೌಕ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನೊಂದು ಕಡೆ ಈಗ ನಾವು ಭೀಮಾ ತೀರದ ಬಾಗಪ್ಪ ಹರಿಜನನ ಕೊನೆಯ ದಿನಗಳು ಹೇಗಿದ್ದವು ಅಂತ ನಾವು ಚೆಕ್ ಚೆಕ್ ಮಾಡಬೇಕಾಗತ್ತೆ ಇಲ್ಲಿ. ನೋಡಿ, ಕೊನೆಯ ದಿನಗಳಲ್ಲಿ ಇದೇ ಬಾಗಪ್ಪನಿಗೆ ಎಲ್ಲ ಕೇಸ್ಗಳಿಂದ ಮುಕ್ತನಾಗಿ ನಾನು ರಾಜಕೀಯ ಕ್ಷೇತ್ರಕ್ಕೆ ಎಂಟ್ರಿ. ನೋಡಿ, ಇದು ರವಿ ಅಗರ್ಖೇಡ ಅಂತ. ರವಿ ಅಗರ್ಖೇಡ ಇವರು, ಇದು ಇಲ್ಲಿ ರವಿ ಅಗರ್ಖೇಡ. ರವಿ ಅಗರ್ಖೇಡನ ತಮ್ಮನೇ ಪ್ರಕಾಶ್ ಅಲಿಯಾಸ್ ಪಿಂಟ್ಯ ಅಂತ. ಈ ರವಿ ಅಗರ್ಖೇಡನ್ನ ಮರ್ಡರ್ ಮಾಡಿಸಿದ್ದು ಯಾರು ಅಂದರೆ ಬಾಗಪ್ಪ ಅಂಥೇಳಿ ಪಿಂಟಿಯ ಭಾವಿಸಿದ್ದ ಅಂತ ಕಾಣುತ್ತೆ. ಬಾಗಪ್ಪ ಅಥವಾ ಬಾಗಪ್ಪನ ಕಡೆಯವರು ಅವನು ಹೊಡೆಸಾಕಿದ್ರು. ಇದಕ್ಕೆ ಪ್ರತೀಕಾರ ಬೇಕಾಗಿತ್ತು. ಆ ಪ್ರತೀಕಾರದ ಸಲುವಾಗಿ ಬಾಗಪ್ಪನ ಯಾರೋ ಹೊಡೆದು ಹಾಕಿದ್ರು. ಅನುಮಾನ ಬರುತ್ತಿರೋದು ಯಾರ ಮೇಲೆ ಅಂದರೆ ಪಿಂಟಿನ ಮೇಲೆ ಅನುಮಾನ ಇದೆ, ಅವನ ಆರೋಪಿ ಆಗಿದ್ದಾನೆ ಇದೀಗ. ನೋಡಿ, ಬಾಗಪ್ಪ ಕೂಡ ಒಂದು ಬಡಪಟ್ಟಿಗೆ ಬಗ್ಗುವಂಥ ಆಸಾಮಿ ಆಗಿರಲಿಲ್ಲ. ತುಂಬ ಅವನು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಿದ್ದು ಬಹಳ ಅಪರೂಪ. ಒಂದು ವೇಳೆ ಕಾಣಿಸಿಕೊಂಡ್ರು ಸುತ್ತಮುತ್ತ ಗನ್ಮ್ಯಾನ್ ಇಟ್ಕೊಂಡೇ ಬರ್ತಾ ಇದ್ದ ಅವನು. ಅವನ ಬಲಗೈ ಬಂಟ, ಅವನ ಬಲಗೈ ಬಂಟ ಇಲ್ಲದೆ ಅವನೆಲ್ಲೂ ಕೂಡ ಬರ್ತಾ ಇರಲಿಲ್ಲ. ಸೊ ಈ ರೀತಿಯೆಲ್ಲ ವಿಚಾರಗಳಿತ್ತಲ್ಲ, ದಿನನಿತ್ಯ ಗನ್ಮ್ಯಾನ್ ಇಟ್ಟುಕೊಂಡೇ ಓಡಾಡ್ತಾ ಇದ್ದವನು ಬಾಗಪ್ಪ. ಆ ದೃಶ್ಯ ಕೂಡ ಇದೆ ಅಲ್ಲಿ, ಆ ದೃಶ್ಯದಲ್ಲಿ ಕೂಡ ನೀವು ನೋಡಬಹುದಾಗುತ್ತೆ. ಬಾಗಪ್ಪ ಅವನ ಜೊತೆಲಿ ಒಬ್ಬ ಗನ್ಮ್ಯಾನ್ ಇಟ್ಕೊಂಡೇ ಓಡಾಡ್ತಾ ಇದ್ದ. ಅವನು ಸ್ಟೇಜ್ ಮೇಲೆ ಹತ್ತಲಿ, ಸ್ಟೇಜ್ ಕೆಳಗಡೆ ಇರಲಿ, ಓಡಾಡ್ತಾ ಇದ್ದ ಅವನು. ವಿರೋಧಿಗಳಿಗೆ ಗೊತ್ತಾಗದಂತೆಯೇ ಬಾಡಿಗೆ ಮನೆಯಲ್ಲಿ ಬಾಗಪ್ಪ ವಾಸ ಇದ್ದ ಅಂತ. ವಿರೋಧಿಗಳಿಗೆ ಗೊತ್ತಾಗಬಾರ್ದು ಅಂತ. ನೋಡಿ, ಇನ್ನು ಚೆಕ್ ಮಾಡ್ಕೋಬೋದು, ವೈಟ್ ಡ್ರೆಸ್ಸಲ್ಲಿ ಇದ್ದಾನಲ್ಲ ಇವನು ಬಾಗಪ್ಪನ ಗನ್ಮ್ಯಾನ್ ಇವನು. ನಿಮ್ಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಅಷ್ಟು ಸುಲಭಕ್ಕೆ ಬಾಗಪ್ಪ ಟಾರ್ಗೆಟ್ ಹಾಕಿ ಆಗ್ತಾ ಇರಲಿಲ್ಲ. ಸೊ ಜೊತೆಯಲ್ಲೇ ಯಾವಾಗಲೂ ಒಬ್ಬ ಗನ್ಮ್ಯಾನ್ ಇರ್ತಾ ಇದ್ದ.
ಇದು ಬಾಗಪ್ಪ ಹೇಗಿದ್ದ ಅಂದರೆ, ಚಂದಪ್ಪ ಹರಿಜನನಿಗೆ ಬಾಗಪ್ಪ ಈ ಥರ ಇದ್ದ, ಬಲಗೈ ಬಂಟನ್ ಥರ ಇದ್ದ. ಇದೇ ಬಾಗಪ್ಪನಿಗೆ ಇವನು ಇವನು ಗನ್ಮ್ಯಾನ್ ಆಗಿದ್ದ. ಅಷ್ಟು ಸುಲಭ ಇರಲಿಲ್ಲ ಬಾಗಪ್ಪನ ಟಾರ್ಗೆಟ್ ಮಾಡೋದು, ಬಾಗಪ್ಪನ ಮುಗಿಸ್ಬಿಡೋದು ಸುಲಭ ಇರಲಿಲ್ಲ. ಇತ್ತೀಚೆಗೆ ಒಂದು ಕೋರ್ಟ್ ವಿಚಾರಣೆ ವೇಳೆಯಲ್ಲಿ, ಸಾಕ್ಷಿ ವಿಚಾರಣೆ ವೇಳೆಯಲ್ಲಿ ಇವನು ಬಂದಿದ್ದ. ನೋಡಿ, ಇವನು ಬಂದಿದ್ದ, ಯಾರು? ಬಾಗಪ್ಪ ಬಂದಿದ್ದ. ಬಾಗಪ್ಪ ಬಂದಿದ್ದಾಗ ಯಾರಿಗೂ ಗೊತ್ತಾಗಬಾರ್ದು ಅಂತ ಒಂದು ಮನೆ ಮಾಡ್ಕೊಂಡಿದ್ದ ಇವನು. ಒಂದು ಬಾಡಿಗೆ ಮನೆಯಲ್ಲಿ ವಾಸ ಇದ್ದ. ಇವನಿಗೆ ಊಟ ತಿಂಡಿ ಅಡುಗೆ ಬೇಕಾಗುತ್ತಲ್ಲ, ಅದಕ್ಕೆ ಒಬ್ಬರ ಮನೆಯಲ್ಲಿ ಒಬ್ಬರನ್ನ ಕೆಲಸಕ್ಕೂ ಕೂಡ ನೇಮಕ ಮಾಡ್ಕೊಂಡಿದ್ದ, ಒಬ್ಬ ಮಹಿಳೆಯನ್ನು ಕೆಲಸಕ್ಕೆ ನೇಮಕ ಮಾಡಿದ್ದ ಇವನು. ವಿಜಯಪುರದ ಹೊರವಲಯದ ರೇಡಿಯೋ ಕೇಂದ್ರದ ಬಳಿಯಲ್ಲಿ ಇವನು ವಾಸ ಮಾಡ್ತಾ ಇದ್ದ. ಸಂಜನಾ ಎನ್ನುವ ಸಂಬಂಧಿ ಮಹಿಳೆಯನ್ನೇ ಇವನು ಮನೆ ಕೆಲಸಕ್ಕೆ ಅಂತೇಳಿ ಇಟ್ಕೊಂಡಿದ್ದದ್ದು. ಆದರೆ ಎಕ್ಸಾಕ್ಟಾಗಿ ಈ ಒಂದು ಇನ್ಫಾರ್ಮೇಷನ್ ಅಂದರೆ, ಇತ್ತೀಚೆಗೆ ಬಾಗಪ್ಪ ಏನಾಗಿದ್ದ ಅಂತ ಹೇಳಿದ್ರೆ, ನನಗಿದು ಯಾವುದು ಬೇಡ, ಎಲ್ಲ ಕೇಸ್ಗಳಿಂದ ಆಚೆ ಬಂದುಬಿಡ್ತೀನಿ ನಾನು, ನನಗೊಂದು ಸಾರ್ವಜನಿಕ ಜೀವನ ಬೇಕು, ಸಾಮಾಜಿಕ ಜೀವನ ನನಗೆ ಬೇಕು, ರಾಜಕೀಯಕ್ಕೂ ಬರಬೇಕು ಅಂತೆಲ್ಲ ಇವನ ಬಳಿ ಆಸೆ ಇತ್ತು. ಆದರೆ ಆಸೆಗಿಂತ ಮುಂಚೆನೇ ಇವನ ಕುತ್ತಿಗೆ ಕೊಡಲಿ ಬಿದ್ದಿತ್ತು. ಕೆಲ ದಿನಗಳಿಂದ ಹಂತಕರು ಬಾಗಪ್ಪ ಹತ್ಯೆಗೆ ಹೊಂಚಾಕ್ತಾ ಇದ್ರು. ಇವನ ಇರುವಿಕೆ ಬಗ್ಗೆ ಗೊತ್ತಾಗಿತ್ತು. ಬಾಗಪ್ಪ ತನ್ನ ಗನ್ಮ್ಯಾನ್ಗಳನ್ನು ಆಗ ಬಳಸಿರಲಿಲ್ಲ. ಅವ್ರವ್ರ ಪಾಡು ಗನ್ಮ್ಯಾನ್ ಎಲ್ಲೋ ಇದ್ದರು. ಇವನೇನು ಮಾಡ್ತಾನೆ, ಊಟ ಮಾಡ್ಬಿಟ್ಟು ವಾಕಿಂಗ್ ಹೋಗ್ತಾನೆ. ವಾಕಿಂಗ್ ಹೋದಂಥ ವೇಳೆಯಲ್ಲಿ ಇದೇ ಬಾಗಪ್ಪನ ಮೇಲೆ ಅಟ್ಯಾಕ್ ಆಗಿರೋದು. ಮೊದಲು ಕರೆಂಟ್ ಕಟ್ ಮಾಡಿಬಿಡ್ತಾರೆ, ಕತ್ತಲೆ ಆಗಿ ಹೋಯಿತು. ಟಮ್ ಟಮ್ದಲ್ಲಿ ಬರ್ತಾರೆ, ಟಮ್ ಟಮ್ನಲ್ಲಿ ಬರ್ತಾರೆ, ಟಮ್ ಟಮ್ನಲ್ಲಿ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡಿರೋದು. ಸ್ಥಳದಲ್ಲಿ ಮೂರು ಸುತ್ತು ಗುಂಡಿನ ಸದ್ದು ಕೇಳಿ ಬರುತ್ತೆ. ಕೊಡಲಿಯಿಂದ ಕೊಚ್ಚಿ ಹಾಕ್ಬಿಡ್ತಾರೆ ಬಾಗಪ್ಪನನ್ನು. ಬಾಗಪ್ಪನ ಎಡಗೈ ಎಡಗೈಯೇ ಇಲ್ಲ, ಗುಪ್ತಾಂಗವನ್ನು ಬಿಡದೆ ಕತ್ತರಿಸಾಕಿದ್ರು ಹಂತಕರು. ಅಂದರೆ ಒಂದು ಸಣ್ಣ ಒಂದು ನೆಗ್ಲಿಜೆನ್ಸು, ಅಂದರೆ ಇವನು ಏನು ನನ್ನ ಸಂತ ಅಂತ ಇಲ್ಲಿ ಮಾತಾಡ್ತಾ ಇಲ್ಲ, ಅಂದರೆ ಇಂಥ ಪಾತಕ ಲೋಕದಲ್ಲಿ ನೀನು ಮಚ್ಚು ಕೈಗೆ ಹಿಡ್ಕೊಂಡ್ರೆ ನೀನು ಮಚ್ಚಿಂದನೇ ಸಾಯ್ತೀಯ, ಗನ್ ಕೈಗೆ ತೊಗೊಂಡ್ರೆ ಗನ್ನಿಂದನೇ ನೀನು ಸಾಯ್ತೀಯ. ನೀನು ಏನು ಯಾವ ದಾರಿಲಿ ಹೋಗ್ತೀಯೋ ಆ ದಾರಿಲೇ ಬೇರೆಯವರು ನಡೆಯೋದಪ್ಪ ಅಂತ ಇದರ ಅರ್ಥ. ಇದೇ ಕೊಡಲಿಯಿಂದ ಅವನು ಕೊಚ್ಚಿ ಹಾಕಿದ್ರು ಅಂತ ಒಂದು ಮಾಹಿತಿ ಇದೆ. ಹಾಗಾಗಿ ಬಾಗಪ್ಪನ ಕಡೆಯ ದಿನಗಳು ಅಂದರೆ ಅವನಿಗೇನು ಆಸೆ ಇತ್ತು, ಎಲ್ಲ ನಾನು ಮುಗಿಸ್ಕೊಂಡು ಆಚೆ ಬರ್ತೀನಿ ನಾನು ಅಂಥೇಳಿ, ಅಷ್ಟರ ವೇಳೆಗಾಗಲೇ ಬಾಗಪ್ಪನ ಕಥೆ ಕ್ಲೋಸ್.